ಹಾಯ್ ಗಾಯ್ಸ್, ಇಲ್ಲಿ ತನು ಬರ್ಡೇಗೆ ಡಾಲ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಸಿ, ನಾ ಎಷ್ಟು ಗಂಟೆ ಗೊತ್ತಾ? ಎಂಟು ಗಂಟೆ. ಅವಳಿಗೆ ಕೊಡಕ್ಕೆ ಅಂತ ನಾನು ಇದನ್ನ ತಗೊಂತಾ ಇದ್ದೀನಿ, ಬಟ್ ಯಾಕೋ ಬೇಡ ಅಂತಿದ್ದಾರೆ. ಇದು ಚೆನ್ನಾಗಿಲ್ಲ, ಇದು ಸಾಫ್ಟ್ ಸ್ಮೂತ್ ಆಗಿದೆ. ನಾವ್ ಎರಡರಲ್ಲಿ ನಾನು ಯಾಕೋ ನನ್ಗೆ ಇದು ಇಷ್ಟ ಆಗ್ತಾ ಇದೆ ಇದಕ್ಕಿಂತ. ಸೊ ಇದನ್ನ ಇದನ್ನ ತಗೊಳ್ಳೋಣ ಅನ್ಕೊಂಡಿದ್ದೀನಿ ಗೈಸ್.
ಯಾವ್ದನ್ನ ತಗೊಂತಾಳೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ ಗೈಸ್.
ಬಟ್ ಇನ್ನು ನೋಡ್ತಾ ಇದ್ದೀನಿ.
ಬರ್ಡೇ.
ಬಟ್ ಅದು ಚೆನ್ನಾಗಿದೆ. ಅದನ್ನ ತೌಸಂಡ್ ಏಯ್ಟ್ ಹಂಡ್ರೆಡ್ ಹೇಳ್ತಿದ್ದಾರೆ ಆ ಮಾಷಾದು. ಅದನ್ನಿಟ್ಟು ನಾನು ಫೈನಲ್ ಮಾಡಿದ್ದೀನಿ, ಯಾಕಂದ್ರೆ ಟೈಮ್ ಆಯ್ತು, ಅವ್ರ ಮನೆಗೆ ಹೋಗ್ಬೇಕಲ್ಲ. ಸೊ ಇದು ನಾನು ಫೈನಲ್ ಮಾಡಿದ್ದೀನಿ.
ಓಕೆ, ನಮ್ಮ ಮೇಘನ ಇದೇ ಗ್ಯಾಪಲ್ಲಿ ಒಂದ್ ಬಿಟ್ಟಿ ಸಬ್ಸ್ಕ್ರೈಬರ್ನು ತಗೊಂಡ್ಲು.
ಯಾ ಇಲ್ಲ, ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಅವರು ಸಬ್ಸ್ಕ್ರೈಬ್ ಮಾಡಿದ್ದಾರೆ.
ಅವಳು ಸಬ್ಸ್ಕ್ರೈಬ್ ಮಾಡಲು ಇಬ್ರಿಗೂ ಯೂಸ್ಫುಲ್ ಆಯ್ತು
ನೋಡಿ, ಯಾರಾದ್ರೂ ಬರ್ಡೇಗೆ ಅಥವಾ ಏನಾದ್ರೂ ಲೈಕ್ ಆನಿವರ್ಸರಿ ಏನಾದ್ರೂ ಗಿಫ್ಟ್ ಗಿಫ್ಟ್ ಏನಾದ್ರು ಕೊಡ್ಬೇಕಂದ್ರೆ ಪ್ಲೀಸ್ ಇಲ್ಲಿಗೆ ಬನ್ನಿ, ಯಲಂಕ ನ್ಯೂ ಟೌನ್.
ಒಕೇಶನ್ಸ್ಗೆ.
ಡಿಸ್ಕೌಂಟ್ ಕೊಡ್ತಾರೆ. ಅಲ್ಲಿ ಒಂದು ಡಾಗ್ ಇದೆ, ಸೇಮ್ ರಿಯಲ್ ಡಾಗ್ ತರನೇ ಇದೆ. ಬನ್ನಿ ತೋರಿಸ್ತೀನಿ. It's look like real dog. ಹೆಂಗಿದೆ, ಚಂದ ಇದೆ. ಏ ಇವು ಚೆನ್ನಾಗಿದೆ ಅಲ್ವೇನೆ? ಇದು ಚೆನ್ನಾಗಿದೆ.
ಹ್ಮ್
ಏ ವಾವ್, ಗಂಟೆ ಬೇರೆ ಇದೆ.
ಗೈಸ್, ಫ್ರೀಯಾಗಿ ಒಂದು ಸಬ್ಸ್ಕ್ರಿಪ್ಷನ್ ಬೇರೆ ಮಾಡಿಸ್ಕೊಂತವಳೆ. ಅವ್ರಿಗೂ ಒಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಇವ್ರಿಗೂ ಒಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ನಾನು ಒಂದು ಸಾಂಗ್ ಹಾಕಿದ್ದೆ ಒನ್ ಲ್ಯಾಕ್ಸ್. ಈಗ ಡಾಲ್ನ ಪರ್ಚೇಸ್ ಮಾಡಿದ್ದಾಯ್ತು. ಗೋ ಏನು ಬೊ ಏನು ಟೆಡಿ ಟೆಡಿ ಬೇರ್ನ ತಗೊಂಡು ಈಗ
ಸರಿ, ಏನ್ ಗೈಸ್, ಏನ್ ತಗೊಂಡೋಳೆ ಅಂತಾನೆ ಗೊತ್ತಿಲ್ಲ ಗೈಸ್. ಆದ್ರೂ
ಈಗ ಬೊಕ್ಕೆ ತಗೊಂಬರೋಣ ಅಂತ ಹೋಗಿದ್ವಿ. ಓಕೆ, ನಾವು ಆ್ಯಕ್ಚುಲಿ ಅವರು ಯೂಟ್ಯೂಬರ್ಸ್ ಅಂತೆ, ಅವರೊಂದು ವಿಡಿಯೋ ತೋರಿಸಿದ್ರು, ಅದು ಫೋಟೋಸ್ ಬೊಕ್ಕೆ.
ಇಲ್ಲ, ನಾವ್ ಬೇಗ ಹೋಗಿಲ್ಲ ಅಂದ್ರೆ ಅಂಕಲ್ ಮುಚ್ಕೊಂಡು ಹೋಗ್ತಾರೆ.
ಇಲ್ಲ ಇಲ್ಲ, ಅಲ್ಲಿ ಹೂ ಬದಲು ಫೋಟೋಸ್ ಹಾಕ್ಬಿಟ್ಟು ಕೊಡೋದು. ಸೊ ಅದು ಇಷ್ಟ ಆಯಿತು. ಈಗ ಅವ್ರು ಹೇಳಿದ್ರು ಇಲ್ಲಿ ಫೋಟೋ ಸ್ಟುಡಿಯೋ ಇದೆ ಅಂತ. ಸೊ ಇಲ್ಲಿಗೆ ಬಂದಿದ್ದೀವಿ, ಫೋಟೋಸ್ ತೊಗೊಂಡು ಹೋಗೋಣ ಅಂತ. ಗೈಸ್, ನಾನು ಗೊಂಬೆ ಎಲ್ಲ ಇಟ್ಟು ಬಂದಿದ್ದೀನಿ, ಅವ್ರು ನೋಡ್ಕೊತೀನಿ ಅಂದರು. ಇದೇ ಮೇನ್ ಇರೋದು. ಈಗ ಫೋಟೋಸ್ ಪ್ರಿಂಟ್ ನಡೀತಿದೆ. ಸೊ ಈ ಫೋಟೋಸ್ನ ತೊಗೊಂಡು ಬೊಕ್ಕೆ ಮಾಡಕ್ಕೆ ಕೊಡಬೇಕು. ಸೊ ನೆಕ್ಸ್ಟ್ ಪ್ಲ್ಯಾನ್ ನಮ್ಮದು ಏನಿಲ್ಲ, ಮನೆಗೆ ಹೋಗೋದು, ಅವ್ರ ಮನೆಗೆ ಹೋಗಬೇಕು. ಗೈಸ್, ಶಾಪಿಗೆ ಬಂದಿದ್ದೀವಿ. ಓಕೆ, ಶಾಪಲ್ಲಿ ಯಾರೂ ಇಲ್ಲ. ಸಿ, ಎಲ್ಲ ಹೋಗಿದ್ದಾರೆ. ಏನು ಬೇಕಾದ್ರೂ ಎತ್ತಕೊಂಡು ಹೋಗ್ಬೋದಾ? ಹಾಂ ಚಿನ್ನ ಚಿನ್ನ, ಏನು ಬೇಕಾದ್ರೂ ಎತ್ತಕೊಂಡು ಹೋಗೋಣವಾ?
ಚಿನ್ನ, ಇದನ್ನ ತಗೊಳ್ಳ ಒಂದು. ಏ ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಆ ಥರ ಕೆಲಸ ಎಲ್ಲ ಮಾಡಲ್ಲ. ಚಿನ್ನ, ಇದನ್ನ ತಗೊಳ್ಳ.
ಯಾರು ಇಲ್ಲ ಗೈಸ್, ಶಾಪಲ್ಲಿ ಖಾಲಿ ಖಾಲಿ ಇದೆ.
ಚಿನ್ನ, ಈ ಥರ ಒಂದು ತಗೊಳ್ಳ. ಕ್ವೀನ್ ಅಂತ ತಗೊಳ್ಳ, ಹ್ಯಾಪಿ ಬರ್ಡೇ ಅಂತ ತಗೊಳ್ಳ.
ಹ್ಯಾಪಿ ಬರ್ಡೇ ತಗೋ. ಏನೇನು ಹ್ಯಾಪಿ ಬರ್ಡೇ ಮೇಲೆ ಹ್ಯಾಪಿ ಬರ್ಡೇನೆ ತಗೊಬೇಕು ತಾನೆ? ಏನು ಬ್ರೈಟ್ ಟು ಬಿ ತಗೊಳ್ಳುವ?
ಎಲ್ಲ ರೆಡ್ಡೇ ಇದೆ ಚಿನ್ನ, ರೆಡ್ಡೇ ಇದೆ ಎಲ್ಲ.
ಹಾಂ, ರೆಡ್ ಯಾವ ಕಲರ್ ಇದೆ
ರೆಡ್ ಕಲರ್ ಇದೆ, ಬ್ಲ್ಯಾಕ್ ಕಲರ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಕಲರ್ ಐತೆ,
ಚಿನ್ನ? ಬೇಡ, ಬರ್ಡೇ ದಿನ ಬ್ಲ್ಯಾಕ್ ನೋ.
ಪರವಾಗಿಲ್ಲ, ರೆಡ್ಡೇ ತಗೊಳ್ಳ.
Yeah, take red.
ಏ, ಇಲ್ಲೂ ಇದೆ ಚೆನ್ನಾಗಿ. ಈ ಬ್ಲೂ ಕಲರ್ ತಗೊಳ್ಳೇನೆ?
ಆ ಬ್ಲೂ ಬ್ಲೂನೇ ಮ್ಯಾಚ್ ಆದ್ರೆ ಕಾಣಿಸುತ್ತಾ? ಹಾಂ, ಡ್ರೆಸ್ ಇರೋದು ಡಾರ್ಕ್ ಬ್ಲೂ.
ಬಟ್ ಈ ರೆಡ್ ಬೇಡ ಚಿನ್ನ, ನಂಗೆ ರೆಡ್ ಇಷ್ಟ ಇಲ್ಲ.
ಓಕೆ, ಸೊ ಹಾಗಾಗಿ ನಾನು
ಇಲ್ಲ, ಇದನ್ನ ತಗೊಳ್ಳ. ಪಿಂಕ್ ಮೇಲೆ ಅವಳ ಡ್ರೆಸ್ ಕಲರ್ ಇದೆ.
ಅಯ್ಯ ಗೈಸ್, ಇವಳು ಎಲ್ಲ ಪಿಂಕ್ ಪಿಂಕ್ ಇಟ್ಕೊಂತಾರೆ.
ಹುಡುಗಿ ಅಂದ್ಮೇಲೆ ಪಿಂಕ್ ಇರ್ಬೇಕು ಗೈಸ್.
ನೋ, ನಾವು ಚೇಂಜ್ ಮಾಡಬೇಕು. ಹುಡುಗಿ ಅಂದ್ರೆ ಪಿಂಕ್ ಅಲ್ಲ, ಆಕ್ಚುಲಿ ರೆಡ್, ಬ್ಲ್ಯಾಕ್, ಬ್ಲೂ.
ರೆಡ್ ತಗೊಂಡ್ರೆ ಅವಳ ಡ್ರೆಸ್ಸಿಗೆ ಅದು ತುಂಬಾ ಮಿಸ್ ಮ್ಯಾಚ್ ಆಗುತ್ತೆ. ರೆಡ್ ತಗೊಂಡ್ರೆ ಅವಳ ಡ್ರೆಸ್ಸಿಗೆ ಫುಲ್ ಮಿಸ್ ಮ್ಯಾಚ್ ಆಗುತ್ತೆ.
ನಾವು ನೋಡಿ ಹೆಂಗಿದ್ದೀನಿ. ಯಲಹಂಕ ನ್ಯೂ ಟೌನಲ್ಲಿ ಸುಮ್ಮನೆ ಅಲ್ದಾಡ್ತಾ ಇದ್ದೀನಿ. ಮನೇಲಿ ಆರಾಮಾಗಿ ಬೆಚ್ಚಗಿರ್ತಿದ್ದೆ. ಸೊ ನಾವು ಇದು ತೊಗೊಂಡಿದ್ದೀವಿ, ಬಟ್ ನನಗಂತೂ ಇಷ್ಟ ಆಗಿಲ್ಲ.
ತಗೊಂಡಿಲ್ಲ, ಪರ್ಚೇಸ್ ಮಾಡಕ್ ಅಂಕಲೇ ಇಲ್ಲ ಅಲ್ಲಿ.
ನಂಗೆ ಇಷ್ಟ ಇಲ್ಲ ಗೈಸ್.
ಅವಳದು ಬರ್ಡೇ ಗೈಸ್, ಅವಳಿಗೆ ಇಷ್ಟ ಆದ್ರೆ ಏನು, ಇಷ್ಟ ಆಗಿಲ್ಲ ಅಂದ್ರೆ ಏನು ಗೈಸ್ ಹೇಳಿ.
ತಗೊಂತಾ ಇರೋದು ನಾವು ತಾನೇ, ಅಂದ್ರೆ ನಮಗೂ ಇಷ್ಟ ಆಗ್ಬೇಕಲ್ಲ.
ಆಯ್ತು ತಗೋ, ಇದು ಇದು ತಗೊಳ್ಳ, ಇಲ್ಲ ಅಂದ್ರೆ
ನೋಡಿ, ನಂಗೆ ಇಷ್ಟ ಇಲ್ಲ ಅಂದ್ರೂ ತಗೊಂತಾಳಂತೆ. ಹಾ, ಟೇಕ್ this one.
ಅವಳ ಡ್ರೆಸ್ ಮೇಲೆ ಹಾಕೊಂಡಾಗ ಚೆನ್ನಾಗಿ ಕಾಣಿಸಲ್ಲ.
ಏ, ಇದು ಒಳ್ಳೆ ಜಾತ್ರೆ ತರ ಕಾಣಿಸುತ್ತೆ. ಸಿ this one, simple ಆಗಿರ್ಬೇಕು.
This is very nice. ಅವಳ ಡ್ರೆಸ್ಸಿಗೆ miss match ಅದು.
No, actually this one nice, simple ಆಗಿದೆ.
ಆಯ್ತಾಯ್ತು,
ಓಕೆ, ಅದು ಒಳ್ಳೆ ಪಿಂಕಿ ಪಿಂಕಿ ಯೆಲೋಯಿಶ್ ತರ ಇದೆ.
ಅದು ಫೋಟೋಗೆ ಹೆಂಗ್ ಬರುತ್ತೆ ಅನ್ನೋದು ಅವಳಿಗೆ ಗೊತ್ತಿಲ್ಲ ಗೈಸ್, ಏನ್ ಮಾಡೋದು?
ಇದು ಚೆನ್ನಾಗೇ ಇದೆ ಫೋಟೋಸ್ಗೆ. ಏ, ಓನರೇ ಇಲ್ಲ, ಓನರ್ನ ಕರಿಯೇ.
ಫೋಟೋಗೆ
ಥೂ. ಏ, ಪ್ರೈಸ್ ಇಟ್ಟಿದ್ದಾರೆ, ನೈ ನೈಂಟಿ ರುಪೀಸ್ ಇಟ್ಟಿದ್ದಾರೆ.
ಇರೋ ನೈಂಟಿ ರುಪೀಸ್.
ಓಕೆ, ನಾವು ಬಾರ್ಗಿನ್ ಮಾಡಿ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಕೊಡ್ತೀವಿ. So sixty rupees sixty rupees ಇಲ್ಲೇ ಇಟ್ಬಿಟ್ಟು ಹೋಗುವ.
ಇದು ಒಂದು, ಇದು ಒಂದು, ಇದು ಒಂದು.
ಆ್ಯಂಡ್ ಹಾಂ, ಇದೊಂದು ತೊಗೊತಾ ಇದ್ದೀವಿ. ಚಿನ್ನ ಕಲರ್ ತಗೊಳ್ಳೆ, ಸೇಮ್ ಕೇಕ್ ಕಲರ್ ಇದು.
ಕೇಕ್ ಕಲರ್ ಬರಲ್ಲ ಕಣ, ಹಂಗೆ ಬರೋದು
ಇದು.
ಅದು. ಅದೇ ಕಲರ್ ಎಲ್ಲ ನೀನೆಲ್ಲ ರೀಲ್ಸ್ ನೋಡಿಲ್ವಾ? ಅದೇ ಕಲರ್ ಇರೋದದು.
ಬಟ್ ನೀನು ಕೇಕ್ ರೀಲ್ಸ್ ಕಳ್ಸಿದ್ರೆ ಅದ್ರೊಳಗೆ ಅದೇ ಕಲರ್ ಇತ್ತು.
ಹೌದಾ? ಬಂದ್ಮೇಲೆ ಕೇಳ್ತೀನಿ ಇರವ, ನನಗೆ ಗೊತ್ತಿಲ್ಲ. ಇಲ್ಲ ಇದನ್ನ ತಗೋತೀಯ? ಇದು ಪ್ರಾಪ್ಸು ಬರ್ಡೇದು ಬೇಡವಾ?
ಏ ಬೇಡ, ಚಿಕ್ಕ ಮಕ್ ಚಿಕ್ಕ ಮಕ್ಕಳು.
ಇದನ್ನ ತಗೊಳ್ಳ.
ಯಾ, ಟೇಕ್.
ಇದು ಒಂದು, ಅದು ಒಂದು. ಕನ್ನಡಿ
ಏ, ಮುಚ್ಕೊಂಡು ಕೊಡಿಲಿ ಸಾಕು ಅಮ್ಮ. ಸೊ ಗೈಸ್ ನೋಡಿ ಗೈಸ್ ಇವಳನ್ನ.
ಚಿನ್ನ ಇದು ತಗೊಂತೀನಿ ಕಣೆ, ಅವಳು ಬ್ಲೂ ಡ್ರೆಸ್ಸಿಗೆ ಸಿಲ್ವರ್ ಮ್ಯಾಚ್ ಹೋಗುತ್ತೆ.
ಚಿನ್ನ, ಆಕ್ಚುಲಿ ಸಿಲ್ವರ್ ಅದೆಲ್ಲ ಬೇಡ. ಕ್ವೀನ್ ಅಂದಮೇಲೆ ಗೋಲ್ಡ್ ಹಾಕೊಬೇಕು. ಸೊ ಗೋಲ್ಡ್ ಕಲರೇ ಇರಬೇಕು. ಅದ್ರ ಇದ್ರಾಗ ಬೇಕಾದ್ರೆ ಡಿಸೈನ್ ಚೇಂಜ್ ಮಾಡು, ಬಟ್ ಕಲರ್ ಗೋಲ್ಡೇ ಇರಲಿ.
ಇವ್ರು ಎಲ್ಲಿ ಇವರು ಅಂಗಡಿಯವರು?
ಆಂಟಿ ನೀವಾ? ಕಸ್ಟಮರ್ಸ್ ಬರ್ತಾನೆ ಇದ್ದಾರೆ, ಬಟ್ ಓನರೇ ಇಲ್ಲ.
ಆಂಟಿನೂ ಪರ್ಚೇಸ್ ಮಾಡಕ್ ಬಂದವ್ರೆ. ಏ ಎಲ್ಲ ಸೇಮ್ ಇರೋದು ಕಣೆ, ಅದೇ ತಗೊಳ. ಆಯ್ತಾ?
ಓಕೆ, ಇಷ್ಟು ತಗೊ ಸೊ ಇಷ್ಟು ತಗೊಂಡಿದ್ದೀವಿ ಗೈಸ್.
ಅದ್ರಲ್ಲೆಲ್ಲ ಸ್ಟೋನ್ಸ್ ಇದೆಯಾ ನೋಡು, ಸ್ಟೋನ್ಸ್ ಇದೆಯಾ ಅದರಲ್ಲೆಲ್ಲ?
ಯಾ, ಇದೆ, ಸ್ಟೋನ್ಸ್ ಇದೆ ಇಷ್ಟೇ. ಸಿ, ಕಸ್ಟಮರ್ಸ್ ಬರ್ತಿದ್ದಾರೆ, ಬಟ್ ಓನರೇ ಇಲ್ಲ. ಆಂಟಿ, ಏನ್ ಬೇಕಾ ತಗೊಂಡೋಗಿ.
ಏ ಇಲ್ಲ ಆಂಟಿ, ಇರ್ತಾಳೆ ಅವ್ರು ಕೇಳ್ತೀನಿ.
ಓನರ್ ಇಲ್ಲ, ಏನ್ ಬೇಕಾದ್ರೂ ತಗೊಂಡೋಗಿ. ಸೊ ಇಷ್ಟು ತಗೊಂಡಿದ್ದೀವಿ ಈಗ ಸದ್ಯಕ್ಕೆ. ನೋಡಿ, ಫೋಟೋಸ್ ತಗೊಂಡು ಫೋಟೋಸ್ ಮಾಡ್ಕೊಂಡು ಈಗ ಬೊಕ್ಕೆ ಮಾಡಕ್ ಹೋಗ್ತಾ ಇದ್ದೀವಿ.
Two no two wheeler, I am only ಬಸ್ಸಲ್ಲಿ ಬಂದಿದ್ದೀನಿ. I have to walk, I have to go now from your auto.
So ಅವಳೇನೋ ಮಾತಾಡ್ತಾ ಇದ್ದಾರೆ, ಮಾತಾಡಿ. ಸೊ ಈಗ ಬೊಕ್ಕೆ ಮಾಡ್ಸಕ್ ಹೋಗುವ ಬನ್ನಿ.
ಅದಕ್ಕೆ ಎಲ್ಲ
ನಮ್ ಗ್ರೂಪ್ ಫೋಟೋಸ್. ಹಾ ಹಾ ಲಾಕಿ.
ಹಾಂ ಅದು ಇಲ್ಲಿ ಫಸ್ಟಲ್ಲೇ ಬರುತ್ತೆ ಚಿನ್ನ ಅದು.
ಹ್ಮ್ ಹಾ, ಡನ್.
ಹಾಂ ಡನ್.
ನೈಸ್.
ಓಕೆ ನೈಸ್.
ನೋಡಿ ಗೈಸ್, ಸಖತ್ತಾಗಿದೆ.
ಇವರೇ ಆರ್ಟಿಸ್ಟು, ಇವರೇ ಮಾಡ್ಕೊಟ್ಟಿರೋದು ಗೈಸ್.
ಹಾ, ಇವರೇ ಮಾಡ್ಕೊಟ್ಟಿರೋದು. ಐಡಿಯಾ ಐಡಿಯಾ ಕೂಡ ಇವರೇ ಕೊಟ್ಟಿರೋದು.
ಹೌದು, ಆಂಟಿಂದಾನೇ ಈ ಐಡಿಯಾಸ್ ಇವಾಗ ನಮಗೆ ವರ್ಕ್ ವರ್ಕ್ ಆಗಿದ್ದು. Thanks aunty.
ಹ್ಮ್ done.
ಮೇಲೆ ಅವಳ ರೂಮ್ಗೆ ಹೋಗೋಣ ಚಿನ್ನ.
ಬೇಡ ಬೇಡ ಬೇಡ.
ಹಾ ಸರಿ,
ಗೊತ್ತಾಗಲ್ಲ ಚೀನಾ, ನಾವ್ ಇನ್ನೂ ಕೆಲವೊಂದು ಮಾಡೋದಿದೆ. ಅಭಿ ಬಂದ್ರೆ ನಾವು ಕೆಳಗೆ ಹೊಟ್ಟೋಗ್ಬಿಡೋಣ, ನಾವು ಕಾರ್ ಡೆಕೋರೇಷನ್ ಮಾಡಕ್ ಬರ್ಬೇಕಲ್ಲ.
ಅದ್ ಗೊತ್ತಾಗುತ್ತೆ, ಅದು ಸೌಂಡ್ ಎಲ್ಲ ಬೇಡ. ಏನೇನೋ ಪ್ಲಾನ್ ಮಾಡ್ತವಳೆ, ನನಗೇನು ಗೊತ್ತಾಗ್ತಾ ಇಲ್ಲ. ಹಾ ಬ್ಲ್ಯಾಕಾ
ಬ್ಲ್ಯಾಕ್ ಬಿಟ್ ಬೇರೆ ಆಪ್ಷನ್ ಅಂತೆ. ಪಿಂಕ್ ಇದೆ.
ರೆಡ್ ಹಾಕುವ, ಬ್ಲ್ಯಾಕ್ ಬೇಡ ಬರ್ಡೇಗೆ. ತರ ಸಂಪ್ರದಾಯ ಗೈಸ್, ಬ್ಲ್ಯಾಕ್ ಹಾಕೋಂಗಿಲ್ಲ ಅಂತ. ಸೊ ಅದಕ್ಕೆ ನಾನು ಬ್ಲ್ಯಾಕ್ ಬೇಡ ಅಂತ ಇದ್ದೀನಿ. ಇದೇ ನೋಡಿ ಶೇಷಾದ್ರಿಪುರಂ ಕಾಲೇಜ್ ಪಕ್ಕದಲ್ಲೇ ಇರೋ
ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜ್.
ಇವಳೆ ಅದ್ರಾಗ ಓದಿರೋಳು ಮಹಾನ್ ಬಾವಿ.
ನಾನೇ ನಾನೇ ಓದಿದ್ದೀನಿ, ಮೂರು ವರ್ಷ ಓದಿದ್ದೀನಿ ಗೈಸ್.
ಸೊ ಸೊ ಅದ್ರ ಪಕ್ಕದಲ್ಲೇ ಇರೋದು ಈ ಶಾಪ್.
ಬೆಸ್ಟ್ ಮೆಮೊರಿ. ಒಂದ್ ದಿವಸ ಸೆಲೆಬ್ರಿಟಿ ಆಗ್ತೀನಿ ಗೈಸ್.
ಓ ಭ್ರಮೆ ಭ್ರಮೆ, ಏನ್ ಗೊತ್ತಾ, ಆಂಟಿನ್ ಕೇಳ್ತಿದ್ದಾಳೆ, ಆಂಟಿ ನೀನ್ ನನ್ ನನ್ ನೆನ್ಪಿದೆ
ಗೈಸ್ ಇವಾಗ ಇನ್ನೊಂದು ಫ್ಯಾಕ್ಟ್ ಗೊತ್ತಾ, ಇವಳು ಯೂಟ್ಯೂಬ್ ಕಂಟೆಂಟ್ ಅಲ್ಲೇ ನಾನು ಕಂಟೆಂಟ್ ನಾನು ಅಂದ್ಮೇಲೆ ನಾನು ಸೆಲೆಬ್ರಿಟಿ ಆಗ್ತೀನೋ ಆಗಲ್ವಾ ನೀವೇ ಹೇಳಿ ಗೈಸ್, ಕಮೆಂಟ್ ಮಾಡಿ ಗೈಸ್.
ನನ್ ನೆನ್ಪಿದ್ದೀನಿ ಆಂಟಿ ಅಂತ ಕೇಳ್ತಿದ್ದಾಳೆ. ವರ್ಷಕ್ಕೆ ಒಂದ್ two thousand three thousand students ಬಂದು ಹೋಗ್ತಾರೆ. ಇವಳನ್ನ ನೆನ್ಪಿಟ್ಕೊಳಕ್ ಇವಳೇ ನೋಡಿ ದೊಡ್ಡ ಸೆಲೆಬ್ರಿಟಿ ನೋಡಿ.
ಚಿನ್ನ ಅವಳ ಫ್ರೆಂಡ್ಸ್ ಎಲ್ಲ ಹಾಕ್ಬೇಕಾಗಿದೆ ಚಿನ್ನ.
ಒದ್ದು ಬಿಡ್ತೀನಿ ಇವಾಗ ಆ ಕಡೆ ಸುಮ್ಮನೆ. ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದಂದ್ರೆ ನಮ್ಗೆ ಹೆಂಗ್ ಬೇಕು ಹಂಗೆ.
ಲೈಕ್ ಅಂದ್ರೆ ಎಲ್ಲಾರ್ದು ಕೊಲಾಜ್ ಮಾಡಿದ್ರೆ ಚೆನ್ನಾಗಿರ್ತಿತ್ತ ಅಂತ ಅನ್ಸ್ತು. ಹ್ಮ್ ಆಮೇಲೆ ಇವಳು ಹೇಳೋದು ಒಂದ್ ಕಡೆ ಕರೆಕ್ಟು ಗೈಸ್.
ಏ ಬುದ್ಧಿ ಇಲ್ಲ, ಸುಮ್ನೆ ಓದಿರೋದಷ್ಟೇ ಕಾಲೇಜಲ್ಲಿ, ಅದ್ ಬಿಟ್ರೆ ಏನಿಲ್ಲ. ಆಫೀಸಲ್ಲಿ ಓನ್ಲಿ ಸ್ಯಾರಿಕ್ ಅಷ್ಟೇ ಗೊತ್ತಿರೋದು, ಅದ್ ಬಿಟ್ರೆ ಜನರಲ್ ನಾಲೆಜ್ ಎಲ್ಲ ಇದಕ್ಕೆ. ಸ್ಯಾರಿಕ್ ಹಾ ಸ್ಯಾರಿಕ್ ಒಂದ್ ಬಿಟ್ರೆ ಇನ್ ಎಂತ ಇಲ್ಲ ಅದಕ್ಕೆ.
ಇವಳು ತುಂಬಾ ಇದೆ ವಡೆಗೆ, ಸಾರಕ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನಂಗೆ.
ಆಮೇಲೆ ಒಂದ್ ಬ್ಲ್ಯಾಕ್ ಲೈನು, ಅದು ಈಗೆಲ್ಲ ಮರ್ತು ಬಿಟ್ಟವಳೆ ಬ್ಲ್ಯಾಕ್ ಲೈನ್ ಮಾತಾಡ್ತಾ ಇರೋದು.
ಎಮ್ ಇ ಸಿ ಎಲ್ಲ ಆಕ್ಟಿವಿಟೀಸು ಗೊತ್ತು ಗೈಸ್. ಏನಾದ್ರು ಗೊತ್ತಿಲ್ಲ ಅಂದ್ರೆ ಫೋನ್ ಮಾಡ್ತಾಳೆ, ಚಿನ್ನ ಹೆಂಗೆ ಚಿನ್ನ ಇದು ಅಂತ.
ಆಕ್ಚುಲಿ ನಮ್ ಅದಕ್ಕೆ ಈಗ ಜಾಯ್ನ್ ಆಗಿರೋದು, ಅವಳು ಎರಡು ವರ್ಷದಿಂದ ಇದ್ದಾಳೆ.
ಅವಳು ಅದಕ್ಕೆ ನನ್ನ ಫ್ರೆಂಡ್ ಆಗಿ ಇಟ್ಕೊಂಡಿರೋದು ಗೈಸ್.
ಏನ್ ಡೌ ಮಾಡ್ತಾಳೆ ಅಂದ್ರೆ ಇವಳು ಸಖತ್ ಡೌ ಮಾಡ್ತಾಳೆ. ಎಮ್ ಇ ಸಿ ಮಾಡಕ್ಕೆ ಇವಳೊಂದು ಫ್ರೆಂಡಾಗಿ ಇಟ್ಕೊಬೇಕಂತೆ ಡಬ್ಬ. Guys see, finally bouquet ready ಆಗಿದೆ. ಇಲ್ಲಿ ನೋಡಿ ಎಷ್ಟು ಚಂದ ಇದೆ ಬೊಕ್ಕೆ ಅಂದ್ರೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ನಾವು ಬಂದಿದ್ದು ಜಸ್ಟ್ ಒಂದು ನಾರ್ಮಲ್ ಬೊಕ್ಕೆ ತಗೊಂಡ್ ಹೋಗೋಣ ಅಂತ, ಬಟ್ ನಮ್ಗೆ ತುಂಬಾ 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 ಚೆನ್ನಾಗಿರೋ ಬೊಕ್ಕೆ ಮಾಡ್ಕೊಟ್ಟಿದ್ದಾರೆ. So it's very very beautiful actually.
ma'am ಇದನ್ನ ತೆಗ್ದ್ಬಿಟ್ಟು ಮಾತಾಡಿ ಮ್ಯಾಮ್, ಅದು ಅವ್ರದ್ದು mike.
Oh sorry sorry. So finally bouquet ಆಗಿದೆ ಗೈಸ್, ರೆಡಿ ಆಗಿದೆ.
so ತನುದು ಬೊಕ್ಕೆ ರೆಡಿ ಆಗಿದೆ ನೋಡಿ ಗೈಸ್.
ಸೊ ನನ್ಗಂತೂ ಆಕ್ಚುಲಿ ಅವಳ ನಾವು ಬರ್ಡೇ ಪ್ರಿಪ್ರೇಷನ್ಸ್ ಅಲ್ಲಿ ಇದೇ ಮೇನ್ ಹೈಲೈಟ್ ಅನ್ಕೊಂತೀನಿ.
ಹೈಲೈಟ್ ಅಂತ ಅನ್ಕೊಂಡಿದೀನಿ.
ಆ ಮೇನ್ ಹೈಲೈಟ್ ಇದೆ. ಸೊ ನನ್ಗಂತೂ ತುಂಬಾ ಇಷ್ಟ ಆಯ್ತು. ಆಬ್ವಿಯಸ್ಲಿ ಅವಳಿಗೂ ಇಷ್ಟ ಆಗುತ್ತೆ.
ಅವಳಿಗೂ ಇಷ್ಟ ಆಗುತ್ತೆ because ಅವಳಿಗೂ ಈ ಥರದೆಲ್ಲ ತುಂಬಾ ಲೈಕ್ ಸ್ಮಾಲ್ ಸ್ಮಾಲ್ ಸರ್ಪ್ರೈಸಸ್ ಇಷ್ಟ.
ಹ್ಮ್
ಆದ್ರೆ ಇದು ಅವಳಿಗೆ ತುಂಬಾ ಇಷ್ಟ ಆಗುತ್ತೆ ನೋಡಿ
ಈ ಫೋಟೋಸ್ ಅಲ್ಲಿ ನಮ್ಮ ಅವಳು I B M join ಆದ್ಮೇಲೆ ನಮಗ್ ಸಿಕ್ಕದ್ಮೇಲೆ ಅವಳು ಯಾರ್ಯಾರು ಅವಳಿಗೆ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ ಅವಳ ಲೈಫಲ್ಲಿ ಅನ್ನೋ ಅಷ್ಟು ಮಾತ್ರ ನಾವು ಇಲ್ಲಿ ಚಾಯ್ಸ್ ಮಾಡಿರೋದು ಫೋಟೋಸು.
ಅವ್ರದ್ದು ವಿಡಿಯೋ.
ಸೊ
ಸೊ ಇದು ಕಂಪ್ಲೀಟ್ ಫ್ಲವರ್ದು ಬೊಕ್ಕೆದು ವಿಡಿಯೋನ ಯೂಟ್ಯೂಬ್ ಚಾನಲ್ ಹಾಕ್ತೀವಿ ಗೈಸ್, ನೋಡಿ ಆಯ್ತಾ.
ಆ ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ರೀಸನಬಲ್ ಪ್ರೈಸ್ ಅಲ್ಲಿ ಮಾಡ್ಕೊಟ್ಟಿದ್ದಾರೆ. ಯಾರಾದ್ರೂ ನಿಮ್ಮ ಬೆಸ್ಟ್ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ವೈಫ್ಗೆ, ಲವ್ಡ್ ಒನ್ಸ್ಗೆ ಏನಾದರೂ ಬೊಕ್ಕೆ ಕೊಡಬೇಕು, ಮೆಮೊರಬಲ್ ಆಗಿರಬೇಕು ಆ ಬೊಕ್ಕೆ ಅಂತ ಅಂದರೆ ಪ್ಲೀಸ್ ಇಲ್ಲಿಗೆ ವಿಸಿಟ್ ಮಾಡಿ.
ಲವ್ಡ್ ಒನ್ಸ್ಗೆ.
ಸೊ ಗೈಸ್, ಈಗ ಹತ್ತು ಗಂಟೆ ಹತ್ತು ಗಂಟೆ ಆಗಿದೆ, ಕರೆಕ್ಟಾಗಿ ಹತ್ತು ಗಂಟೆ ಆಗಿದೆ. ಸೊ ಇಲ್ಲಿ ಏನಾದರೂ ತಿನ್ನೋಣ, ಹೊಟ್ಟೆ ಹಸಿದಿದೆ, ತಿನ್ನೋಣ ಅಂತ ಬಂದೆ. ಯಾಕಂದರೆ ಆಂಟಿ ಮಾಡ್ತೀನಿ ಅಂದರು, ಬಟ್ ನಾವೇ ಬೇಡ ತಿನ್ಕೊಂಬರ್ತೀವಿ ಅಂತ ಹೇಳಿದ್ವಿ. ಸೊ ಹಾಗಾಗಿ ಇಲ್ಲಿ ಸ್ಯಾಂಡ್ವಿಚ್ನ ಪಾರ್ಸಲ್ ತೊಗೊಂಡು ಅಲ್ಲೇ ಹೋಗಿ ತಿನ್ನೋಣ ಅಂತ, ಆಲ್ರೆಡಿ ಟೈಮ್ ಆಗಿದೆ. ಸೊ ಹಾಗಾಗಿ ಸ್ಯಾಂಡ್ವಿಚ್ ಪಾರ್ಸಲ್ ತೊಗೊಳ್ತಾ ಇದ್ವಿ ಗೈಸ್, ಅಷ್ಟೇ. ಇವಳು ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾಳೆ ಈ ಬೊಕ್ಕೆನ, ಸಿ ಬಿಡ್ತಾನೆ ಇಲ್ಲ ಅವಳು,
ಎಲ್ ಬಿಸಾಕ್ಲಿ ಹೇಳಿ ಗೈಸ್. ನಾನು ಎತ್ತೋಗ್ ತಗೋಬರ್ತೀನಿ.
ಬಿಡ್ತಾನೆ ಇಲ್ಲ. ಸೊ ಮಸಾಲೆ ಬಂದಿದೆ, ಮಸಾಲ ತಿಂದು ಇನ್ನು ಸ್ಯಾಂಡ್ವಿಚ್ ಪಾರ್ಸಲ್ ರೆಡಿ ಆಗ್ತಾ ಇದೆ. ಸೊ ಹೋಗುವ ಗೈಸ್. ಸೊ ಗೈಸ್, ಈಗ ಒಂದು ಪಟಾಕಿ ಆರ್ಡರ್ ಮಾಡಿದ್ವಿ. ಸೊ ಅವ್ರು ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದೀವಿ. ಇವನ್ ಆಟೋ ನಿಲ್ಸ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿದ್ರೆ ಇನ್ನೂ ಬಂದಿಲ್ಲ ಅವರು. ಏ, ಇನ್ನೂ ಎಷ್ಟೊತ್ತಂದೆ ಅವ್ರು ಬರೋದು?
ಗೊತ್ತಾಗ್ಬಿಡ್ತೀವಿ, ಸುಮ್ಮನೆ ಇರು.
ಏನ್ ಗುದಾಕದು, ಆಲ್ರೆಡಿ ಟೆನ್ ಥರ್ಟಿ ಆಗಿದೆ. ಪಾಪ ಈ Uncle ನಿಲ್ಸ್ಕೊಂಡಿದ್ದಾಳೆ ನಿಲ್ಸಿ.
It's okay.
ಪಾಪ ಅವ್ರು ತುಂಬಾ ಒಳ್ಳೆಯವರು, ವೆಯ್ಟ್ ಮಾಡ್ತೀನಿ ಅಂದ್ರು. ಆ ಹುಡ್ಗನ ಇರ್ಬೇಕು ನೋಡೆ, ಉದ್ದಕ್ ಉದ್ದಕ್ಕೇನೋ ಹಿಡ್ಕೊಂಡ್ ಬರ್ತಾನೆ ಅಂದ್ರೆ ಅವನೇ ಇರ್ಬೇಕು ನೋಡು. ಗೈಸ್ ಫೈನಲಿ ಹೀಗೆ ಅದೇ ಪಟಾಕಿ ಅದೇ ಗೈಸ್, ಈ ಪಟಾಕಿ. ಸೊ ಗೈಸ್ ಫೈನಲಿ ತನು ಮನೆಗೆ ಬಂದ್ವಿ. ಸೊ ಅವಳ ಮನೆ ಇರೋದ್ ಮುಂದೆ ಇಲ್ಲೇ ಸ್ಟಾಪ್ ಮಾಡಿ ಅನು ಮನೆ ಹತ್ರ ಬಂದಿದ್ದೀವಿ. ಸೊ ನಾವು ಬರ್ತಾ ಇರೋದು ಆಂಟಿ ಗೊತ್ತು, ಅವಳಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಮೇಲೊಂದು ರೂಮ್ ಇದೆ, ಹೋಗಿ ಅಂತ. ಸೊ ಈಗ ಮೇಲ್ಕ್ ಹೋಗ್ತಾ ಇದ್ದೀನಿ. ಇವಳು ಹೋಗ್ತಾಳೆ, ಇವೆಲ್ಲ ತಗೊಂಡು ಹೋಗ್ತಾಳೆ. ನಾನು ತನುನ್ ಹೋಗಿ ಅವಳನ್ನ ಎಬ್ಬರಿಸಿ ರೆಡಿ ಆಗಕ್ಕೆ ಹೇಳ್ತೀನಿ ಗೈಸ್. ಯಾಕಂದ್ರೆ ನಾವು ಟ್ವೆಲ್ಗೆ ಹೋದ್ರೆ ಅವಳು ಇನ್ನೂ ರೆಡಿ ಆಗಿರಲ್ಲ. ಸೊ ಹಾಗಾಗಿ ನಾ ಹೋಗ್ತಾ ಇದ್ದೀನಿ.
ಏ, ಮೇಲೆ ಹೋಗ್ಬಿಟ್ಟು ತಿನ್ಬಿಟ್ಟು ಆಮೇಲೆ ಕೆಳಗೆ ಬಾ.
ಹಾಂ ಓ ಕರೆಕ್ಟು, ನಾವು ಪಾರ್ಸಲ್ ತೊಗೊಂಡಿದ್ವಿ ಗೈಸ್, ತಿನ್ಬೇಕು, ಹೊಟ್ಟೆ ಹಸಿತಿದೆ.
ಹ್ಞೂ ಹಾಂ ನಾನು ಒಬ್ಬಳೇ ತಿನ್ನೋಕ್ಕಾಗಲ್ಲ ಗೈಸ್ ಅಷ್ಟೊಂದು. ಇವಾಗಲೇ ಡುಮ್ಮಿ ಡುಮ್ಮಿ ಅಂತ ರೇಗಿಸ್ತಾರೆ.
ಸೊ ಈಗ ಆಂಟಿ ಇವರೇ ನಮ್ಗೆ ಹೆಲ್ಪ್ ಮಾಡ್ತಾ ಇರೋದು ನಮ್ಮ ಪ್ಲ್ಯಾನಿಗೆಲ್ಲ. ಸೊ ಶ್ರೀ ತನುಶ್ರೀ ನಿಲಯ ಬನ್ನಿ ಗೈಸ್, ಒಳಗಡೆ ಹೋಗುವ. ಇವಳು ಓವರಾಗಿ ಕೊಡ್ತಾಳೆ ಗೈಸ್, ಓವರ್
ಹೊಡ್ದಾಕ್ಬಿಡ್ತೀನಿ ಗೈಸ್ ಅವಳಿಗೆ.
ಎಲ್ಲ ಓವರ್ ಬಿಲ್ಡಪ್ಪು. ಸೊ ಈಗ ಕೀ ಇಸ್ಕೊತಾ ಇದ್ದೀವಿ ಮೇಲ್ಗಡೆ ಮನೆದು. ಮಲ್ಕೊಂಡಿದ್ದಾಳೆ ರೂಮಲ್ಲಿ. ಫೈನಲಿ ಬಂದಿದ್ದೀವಿ ಅವಳ ರೂಮ್ಗೆ. ಸೊ ಗೈಸ್, ಈಗ ನಾವು ನಾವು ತಂದಿರೋದನ್ನ ತಿಂತಾ ಇದ್ದೀವಿ. ತಿಂದ್ಬಿಟ್ಟು ಆಮೇಲೆ ನಾನು ಎಬ್ಬರ್ಸಕ್ಕೆ ಹೋಗ್ತೀನಿ ಅವಳನ್ನ ರೆಡಿ ಮಾಡೋಕ್ಕೆ. ಸೊ ಇವಳು ಬರಲ್ಲ. ಸೊ ಇಲ್ಲಿ ಏನೋ ತೊಗೊಂಡಿದ್ದಾಳೆ, ಇದು ಬನ್ನ ಮಸಾಲ, ಬನ್ ಮಸಾಲ.
ಮಸಾಲ.
ಇಲ್ಲಿ ಸ್ಯಾಂಡ್ವಿಚ್ ಇದೆ. ಸೊ ಗೈಸ್ ನೋಡಿ, ತಿಂದ್ಬಿಟ್ಟು ಹೆಂಗೆ ಕೂತೋಳೆ. ಬರ್ಡೇ ಸೆಲೆಬ್ರೇಷನ್ ಮಾಡೋಕೆ ಬಂದವಳ, ತಿನ್ನಕ್ಕೆ ಬಂದವಳ ಗೊತ್ತಿಲ್ಲ. ತಿಂದ್ಬಿಟ್ಟು ಕೂತೋಳೆ, ಫುಲ್ಲು ಹಾರ ಹಾಕೊಂಡೋಳೆ ದೆವ್ವದ ಥರ. ಸೊ ಈಗ ನಾನು ತನುನ ಎಬ್ಬರಿಸಿ ರೆಡಿ ಆಗಕ್ಕೆ ಹೇಳ್ತೀನಿ. ಯಾಕಂದರೆ ಹನ್ನೆರಡು ಗಂಟೆಗೆ ಹೋಗ್ಬಿಟ್ಟು ಹ್ಯಾಪಿ ಬರ್ಡೇ ತನು ಅಂದರೆ ಒಳ್ಳೆ ದೆವ್ವ ಥರ ಕಾಣಿಸ್ತಾಳೆ <laughs> ವಿಡಿಯೋದಲ್ಲಿ. ಸೊ ಹಾಗಾಗಿ ಅವಳನ್ನ ಹೆಬ್ಬರಿಸಿ ರೆಡಿ ಆಗಕ್ಕೆ ಹೇಳ್ತೀನಿ. ಸೊ ಈ ಮೇಡಮ್ ಅವರು ಇಲ್ಲೇ ಇದ್ದು ಅವ್ರು ರೆಡಿ ಆಗ್ತಾರೆ ಅವಳ ಬರ್ಡೇಗೆ. ನಾನೆಂತ ರೆಡಿ ಆಗಲ್ಲ ಅಷ್ಟೇ ನಂದು.
ನಾನು ಇದೇ ಡ್ರೆಸ್.
ಏ, ಅವಳು ಡ್ರೆಸ್ ತೊಗೊಂಬಂದಿದ್ದಾಳೆ ಗಾಯ್ಸ್. ಏ, ರೆಡಿ ಆಗಿ ಡ್ರೆಸ್ ತೊಗೊಂಬಂದಿದ್ಯಲ್ಲ, ಇವಳ ಬರ್ಡೇಗೆ ತನು ರೆಡಿ ಆಗಿದ್ಲು. ಸೊ ನೀನು ಅವಳ ಬರ್ಡೇಗೆ ರೆಡಿ ಆಗು. ನಾನು ಅವಳ ಬರ್ಡೇಗೆ ರೆಡಿ ಆಗಿಲ್ಲ, ಸೊ ನಾನು ಈ ಬರ್ಡೇಗೂ ರೆಡಿ ಆಗಲ್ಲ ಗೈಸ್, ಅಷ್ಟೇ, ಸಿಂಪಲ್.
ಅವಳೊಂದು ದೊಡ್ಡ ವಡೆ ಗೈಸ್. ಇದನ್ನ ಅವಳು ಹಾಕ್ಬೇಕು ಯೂಟ್ಯೂಬಲ್ಲಿ. ಹಾಕಿಲ್ಲ ಅಂದರೆ ಈ ವಿಡಿಯೋ ನಾನು ಮಾಡ್ಕೊಂಡು ಹಾಕ್ತೀನಿ.
ಏನಂತ ಹೇಳಿದೆ? ಏನಂತ ಹೇಳಿದೆ?
ಇವಳೊಂದು ದೊಡ್ಡ ವಡೆ ಗೈಸ್.
ತಿಂದೆ ತಾನೇ ಸ್ಯಾಂಡ್ವಿಚ? ಹಾಂ, ಮುಚ್ಕೊಂಡು ಬಿದ್ದು.
ಊಟ ವೇಸ್ಟ್ ಮಾಡೋದು ನೀರು ಬೇಕು, ಆಮೇಲೆ ಚಾರ್ಜರ್ ಬೇಕು.
ಈಗ ಕೊಡ್ತೀನಿ. ಏ ಬಾರಿ, ಅಲ್ಲಿವರೆಗೂ ನಂಗೆ ಭಯ ಆಯ್ತು. ಅಲ್ಲಿವರೆಗೂ ನಾನು ಬಿಟ್ಬಿಟ್ಟು ಬರೀವಂತೆ ಬಾ.
ಇವಾಗ ನಾನು ಒಬ್ಬಳೇ ಇಲ್ಲ ಇರೋದು, ನನಗೇನು ಭಯ?
ಏ, ಯಾರೋ ಬಂದ್ರೇನೆ?
ಈ ತೀರಾ ಮರಿಯ.
ಗೈಸ್, ಡೋರೇ ಹಾಕಿಲ್ಲ ನಾಯಿ.
ಯಾರು ಬರ್ತಾರ ಆಂಟಿ?
ಭಯ ಆಗಲ್ವಾ? ಡೋರೇ ಹಾಕಿಲ್ಲ ಗೈಸ್ ಅವಳು.
ಆಂಟಿ
ಸೊ ಈಗ ನಾನು ಹೋಗಿ ಎಬ್ಬಿಸ್ಬಿಟ್ಟು ಅವಳನ್ನ ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ? ಅವ್ರ ಅಮ್ಮಂಗೆ ಕಾಲ್ ಮಾಡ್ತಾ ಇದ್ದೀವಿ ಡೋರ್ ಓಪನ್ ಮಾಡೋಕ್ಕೆ. ಮಾಡ್ದೇನೆ.
ಫೋನ್ ಎತ್ತುತ್ತಾ ಇಲ್ಲ ಆಂಟಿ.
ಪಾಪ ಆಂಟಿಗೆ ಗಾಢ ನಿದ್ದೆಲಿದ್ದಾರೆ. ಚಿಕ್ಕ ಮಕ್ಕಳೆಲ್ಲ ಹನ್ನೆರಡು ಗಂಟೆ ಆದರೂ ಇನ್ನೂ ಏನೋ ವಟ ವಟ ಅಂದಿದೆ, ಹೋಗಿ ಬಿದ್ಕೊಳ್ಳೋದು ಬಿಟ್ಟು. ಅದ್ರಿಗೆ ನಮಗೆ ನಿದ್ದೆ ಮಾಡೋಕ್ಕೆ ಕಾಯ್ತಾ ಇರ್ತೀವಿ ನೋಡಿ.
ಇಲ್ಲಿ ತೋರಿಸಿಲ್ಲ ನಿಮಿಷ. ನನ್ನ ಪಾಡಿಗೆ ನಾನು ರೂಮಲ್ಲಿ ಇರ್ತಾ ಇದ್ದೆ ಗೈಸ್. ಈ ವಡೆ ನಂಗೆ ಭಯ ಆಗುತ್ತೆ, ಬಂದು ಇಲ್ಲಿವರೆಗೂ ಬಿಡು ಅಂತ ಕದ್ಬಿಟ್ಟು ಇವಾಗ ಬೈತೊಳೆ, ಹೋಗು ಹೋಗು ಅಂತ.
ಏ, ಬೆಕ್ಕು ನೋಡಿ ಗೈಸ್, ಬೆಕ್ಕು.
ಆಂಟಿ ಕಾಯ್ತಾ ಇಲ್ವಾ ಅಲ್ಲಿ ಹೋಗಿ.
ಏ ದೆವ್ವ, ನೀನೇ ಕಡೆ ಸೇಮ್ ದೆವ್ವ ಥರ ಕಾಣಿಸ್ತಿದ್ಯಾ ಗೈಸ್. ಮಾಡ್ರನ್ ದೆವ್ವ ಇಲ್ಲೇ ಅವಳು ನೋಡಿ. ಸೊ ಆಂಟಿ ಕರೆ ತೆಗೆದಿದ್ದಾರೆ, ಈಗ ಹೋಗಿ ಬಸುವ. ಚಿನ್ನ, hi, hello madam, get up. ಹಾಂ,
ಬಂದ
ಅಲ್ವಾ ಗೈಸ್, ನಾನು ಬಂದಿದ್ದೀನಿ, ಚೈ ಬಂದ್ಲ ಅಂತ ಕೇಳ್ತವಳೆ.
ಬಂದೆ.
ಜಸ್ಟ್ ನಾವು ಹಿಂಗೆ ಬಂದೆ, ಹಿಂಗೆ ಬರ್ತಾ ಇದ್ದೀನಿ ನಿನ್ನ ಮುಂದೆ.
ಇನ್ನು ಹನ್ನೆರಡು ಗಂಟೆ ಆಗಿಲ್ಲ.
ಅದಕ್ಕೇನೆ ಬಂದೆ. ಸರ್ಪ್ರೈಸ್ ಆಯ್ತಾ ಎಂತಾಯ್ತು?
ಶಾಕ್ ಆಯ್ತು.
ಶಾಕ್ ಆಯ್ತಾ? ವೈ ವೈ ಶಾಕ್ ಆಯಿತು?
ನೀನು ಬಂದಿದ್ಯಲ್ಲ ಅದಕ್ಕೆ.
ಚೈ ಬಂದಿಲ್ಲ.
ಆ?
ಹಾಂ ಹಾಂ ಅವರಮ್ಮ ಬಿಟ್ಟಿಲ್ಲ. ಏಳು ಗಂಟೆವರೆಗೂ ವೆಯ್ಟ್ ಮಾಡಿದೆ ನಾನು.
ಸುಳ್ಳು ಹೇಳ್ಬೇಡ.
ಸೀರಿಯಸ್, ಬೇಕಾದ್ರೆ ಎಲ್ಲ ಕಡೆನೂ ನೋಡ್ಕೊಂಬ ನೀನು. ನಾನು ಕ್ಯಾಬ್ ಮಾಡ್ಕೊಂಡು ಡೈರೆಕ್ಟಾಗಿ ಬಂದೆ ಇಲ್ಲಿಗೆ.
ನೀನು ಒಬ್ಳೆ ಬಂದ?
ಹ್ಞೂ, ಆಬ್ವಿಯಸ್ಲಿ. ಏನು ಡೌಟಾ?
ಅಬ್ಬಾ.
ಅಲ್ಲ.
ಚಿನ್ನ ನನಗೋಸ್ಕರ ಒಬ್ಬಳೇ ಬಂದಿರೋದು.
ಹ್ಞೂ
ನೋಡಿ ಗೈಸ್, ನನ್ನ ನೀಲ್ಸ್ ಮಾಡಿಸ್ಕೊಂಡೆ.
ಸೊ ಬೇಗ ಬೇಗ ಇದ್ದು ರೆಡಿ ಆಗು.
ನಾನು ಶಾರ್ಟ್ಸಲ್ಲಿ ಇದ್ದೀನಿ, ಕಟ್ ಮಾಡು.
ಬ್ಲರ್ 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 ಆಗ್ತೀನಿ. ಸೊ ಬಟ್ಟೆ ಮೇಲಿಟ್ಟಿಲ್ಲಂತೆ. ಸೊ ಈಗ ಮೇಲೆ ಅವಳಿಗೆ ಬಟ್ಟೆ ಕೊಡೋಕೆ ಹೋಗ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ಇನ್ನೊಬ್ಬರು ಮೇಡಮ್ ಅವರು ಇದ್ದಾರಲ್ಲ, ಸೊ ಗೊತ್ತಾಗಬಾರ್ದು ಅವಳು ಬಂದಿರೋದು ಅಂತ.
ಈ ಜಾಕೆಟು ಒಳ್ಳೆ ಪೊಲೀಸ್ ಜಾಕೆಟ್. ಪೊಲೀಸ್ ಅಲ್ಲ ಗೈಸ್, ಇವಾಗ ಏನಾದರೂ ಕಳ್ಳ ಬಂದರೆ ಅವ್ನ ವಸ್ತು ಎಲ್ಲ ತುಂಬ್ಕೊಡೋದಕ್ಕೆ ಈ ಈ ಜಾಕೆಟೇ ಬೆಸ್ಟ್ ಅನ್ಸುತ್ತೆ.
ಗೈಸ್, ನನ್ನ ಮೈಕ್ ಕಳ್ದೋಗಿತ್ತು ಅದು ಉಡುಪಿಗೆ ಹೋದಾಗ. ಅದ್- ಆ ಮೈಕ್ ಎಲ್ಲಿತ್ತೇಳಿ?
ಈ ಜಾಕೆಟ್ ಒಳಗಿತ್ತು.
ಅದು ಟೂ ಮಂತ್ಸ್ ಆದಮೇಲೆ ನನಗೆ ಮೈಕ್ ಸಿಕ್ಕಿದೆ. ಅದು ನಿನ್ನೆ ಸಿಕ್ಕಿರೋ ಮೈಕ್ ಇದು. ಇನ್ನೊಂದು ಒಂದ್ಸೆಕೆಂಡ್, ಇಲ್ಲಿ ಇಲ್ಲೆಲ್ಲೋ ಇದೆ. ಏನಿದೆ? ಯಾವ ಕಡೆ ಚಿನ್ನ? ಓ, ನನ್ನ ವಾಲೆ ಕಳೆದೋಗಿತ್ತು ಗೈಸ್. ಆ ವಾಲೆ ಎಲ್ಲಿದೆ ಗೊತ್ತಾ? ಇಲ್ಲ.
ಕ್ಲಿಪ್ ಐತೆ ಇಲ್ಲಿ, ವಾಲೆ ಐತೆ ನೋಡಿ ಗೈಸ್. ಇಲ್ಲಿ ವಾಲೆ, ಇಲ್ಲಿ ಒಂದು ಕ್ಲಿಪ್ ಐತೆ. ಅದನ್ನ ಹೆಂಗೆ ತೆಗಿಬೇಕಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಜಾಕೆಟ್ ಒಳಗೆಲ್ಲ ಐತೆ ಗೈಸ್. ಯಪ್ಪ, ಎಂಥ ಜಾಕೆಟ್ ತೊಗೊಂಡ್ಬಂದೆ ಗೈಸ್.
ನೋಡಿ, ಇಲ್ಲೊಂದು ಕ್ಲಿಪ್ಪು,
ಅದು ಯಾವ ಊರಿಂದ ತೊಗೊಂಬಂದ್ಲು ಅಂತ ಕೇಳಬೇಕು ಗೈಸ್ ನಾವು.
ಇಲ್ಲಿ ಓಲೆ, ಬಟ್ ಅದನ್ನ ಹೆಂಗೆ ತೆಗಿಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ.
ಆಲ್ರೆಡಿ
ಬಾ ಚಿನ್ನ, ನಿನಗೆ ಹೆಂಗೆ. ಸೊ ಗೈಸ್, ಇವಳನ್ನ ನೋಡಿ ಹಿಂಗೆ ಕರ್ಕೊಂಡು ನಾ ಹೋಗ್ತಾ ಇದ್ದೀನಿ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ. ರೋಡಲ್ಲಿ ಹೋಗ್ಬಿಟ್ಟು ಕೇಕ್ ಕಟ್ ಮಾಡ್ಸೋಣ ಅಂದ್ಕೊಂಡು ಅದಕ್ಕೆ ನೀವು ಇವಳನ್ನ ಕರ್ಕೊಂಬಂದಿದ್ದೀನಿ ಅಷ್ಟೇ. ಕೇಕ್ ಇದೆ, ಕಟ್ ಮಾಡಿಸ್ತೀವಿ. ಹೇ ಬರೇ, ಒಂದು ಸರ್ಪ್ರೈಸ್ ಇದೆ ಗೈಸ್, ಅವಳಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ಒಬ್ಬಳೇ ಬಂದಿರೋದು ಅಂದ್ಕೊಂಡಿದ್ದಾಳೆ.
Oh my God,
C
happy birthday ಚಿನ್ನ.
thank you.
ಸಾಕು ಬಿಡು, ನಾನು ಇನ್ನೂ ಬರ್ಡೇ ವಿಶ್ ಮಾಡಿಲ್ಲ.
ನಾನು ಹನ್ನೆರಡು ಗಂಟೆಗೆ ವಿಶ್ ಮಾಡ್ತಾ ಇದ್ದೇನೆ.
ಹ್ಞೂ, ಹ್ಯಾಪಿ ಬರ್ಡೇ ಚಿನ್ನ.
Thank you so much.
ಹ್ಞೂ, So ಹೋಗುವಾ.
ಖುಷಿ ಆಯ್ತಾ?
Abhi car.
ಓ, ನಿಂಗೆ ಗೊತ್ತಾಯ್ತು? ಅವಳು ಅನ್ಕೊಂಡ್ರೆ ನಾವು ರೋಡಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಅಂತ. ಓಡೆ ಅಂದರೆ ಓಡೆ ಅದು. ಹಾಯ್ ಅಭಿ, ಹಾಯ್.
ನಮಸ್ತೆ. ಯೂಟ್ಯೂಬಲ್ಲಿ ಹಾಕ್ತೀರಾ?
ಇಲ್ವಾ?
ನಾಲ್ಕು ವರ್ಷ ಆದ್ಮೇಲೆ.
ಇಲ್ಲ, ಇದು ನಾಳೆನೇ ಬರುತ್ತೆ.
ನಾಳೆನೇ ಬಂದ್ಬಿಡುತ್ತಾ?
ಅಲ್ಲಿ ಬಂದ್ರೆ ನೋಡಿ birthday girl.
Birthday girl, happy birthday.
Hi Abhi, ಏನ್ surprise! Thank you so much, unexpected ಇದು.
ಹೌದಾ?
ಇವತ್ತು ಜೀವನದಲ್ಲಿ ಉಟ್ಬಿಟ್ಟವಳೆ. ಸೊ ಅದಕ್ಕೆ ಇವಳನ್ನ ಕರ್ಕೊಂಡು ಈಗ ಹೈವೇಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಯಲಂಕ.
ಅದು ಹಾಂ, ಯಲಹಂಕ ಇದು. ಇದೇ ಹೋದ್ರೆ ಯಲಹಂಕ ಹೋಗುತ್ತೆ,
ಸ್ಟ್ರೇಟ್ ಹೋದ್ರೆ ಯಲಹಂಕ ಹೋಗುತ್ತೆ.
ಅದ್ರ ಪಕ್ಕದಲ್ಲಿ ಶ್ರೀಲಂಕಾನೂ ಇರುತ್ತೆ.
ಆ ಈಗ ದುಬೈಗೆ ಹೋಗ್ತಾ ಇದೀವಿ ಗೈಸ್. ಯಲಹಂಕ ಪಕ್ಕ ದುಬೈ ಇದೆ. So we are going to Dubai.
Create ಮಾಡ್ಬೇಕು ಇವಾಗ.
ಹುಷಾರು, ಫುಲ್ ಕತ್ಲೆ ಇರತ್ತವೆಲ್ಲ ಬೇಡ, ಸ್ವಲ್ಪ ಬೆಳಕಿರ್ಲಿ.
ಏನು, ನಾನೇನು ಒದೇ ಕರ್ಕೊಂಡು ಹೋಗ್ತಾ ಇಲ್ಲ, ಮೈನ್ ರೋಡಲ್ಲಿ ಕರ್ಕೊಂಡು ಹೋಗ್ತಾ.
ಏ ಛೀ, ಏ ಎಂತ ನೀವು ಹಿಂಗೆಲ್ಲ ಮಾತಾಡ್ಬಾರ್ದು ನನ್ನ ಯೂಟ್ಯೂಬ್ ಚಾನಲಲ್ಲಿ.
ಹೌದಾ?
ಯಾ.
ಆನ್ ಮಾಡಿದ್ದೀರಾ ಅಂತ ಹೇಳಿ
ಪಾಪ ಇನ್ನೋಸೆಂಟ್ ಅಂತ ಪ್ರೂವ್ ಮಾಡೋಳೆ ಅವಳು.
ಮತ್ತೆ ಡಿಲೀಟು.
ಗೈಸ್ ನೋಡಿ, ವಡೆ ರೆಡಿ ಮಾಡ್ತಾವಳೆ.
ಏ ಓಡೆ ಅಲ್ಲ ಮೇಘನಾ.
ಎಕ್ಸಾಕ್ಟ್ಲಿ.
ಏ ಚಂದ ಬರ್ತಾ ಇದೀನಾ?
ಹೆಂಗೋ ಒಂದ್ ಬತ್ತಯ್ಯ.
ಇಲ್ಲ, ಚಂದ ಇದ್ರೆ ಚಂದಾಗೆ ಬರ್ತೀರಾ.
ಏ ನಾನು ಚಂದನೇ ಇದ್ದೀನಿ. ಸಿ ಗೈಸ್, ನಮಗೂ ನಾವು ಕಾರಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ನಮಗೋಸ್ಕರ ಅಂದ್ಬಿಟ್ಟು ನೋಡಿ, ಈ ಇದು ಏನಿದು, ಇದು ಕೆಫೆನಾ ಏನಿದು?
ಕೆಫೆನೆ.
ಓಕೆ, ಕೆಫೆ ನಮಗೋಸ್ಕರ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ ಆ ಫೋಟೋಸ್ ತಗೊಳ್ಳಿ ಅಂತ. ಈವನ್ ಅವರು ನಮಗೋಸ್ಕರ ಡಿ ಜೆ ಹಾಕ್ತಾ ಇದ್ದಾರೆ ಗೈಸ್, ಕುಣಿಲಿ ಡ್ಯಾನ್ಸ್ ಮಾಡ್ಲಿ ಅಂತ. ಸಿ ಅಕ್ಕ ನೋಡಿ, ಕಾಸು ಕೊಡ್ದಲ್ಲೇ ಬಿಟ್ಟಿ ಸೆಲೆಬ್ರೇಷನ್ಸ್ ಮಾಡ್ಕೊತಾ ಇದೀವಿ with decoration with D J. ಏ ಇದು ನೋಡು, ಇದು ಲುಕ್ ಬಂದಿದೆ ಆಕ್ಚುಲಿ. ಸೊ ಗೈಸ್, ಹೆಂಗೋ ರೆಡಿ ಮಾಡಿದ್ದೀವಿ. ಹ್ಯಾಪಿ ಬರ್ಡೇ ಸಿ ಇಲ್ಲಿದೆ, ಅದು ಕಾಣಿಸ್ತಿಲ್ಲ ಯಾಕಂದರೆ ಗೊಂಬೆ ಕವರ್ ಆಗಿಬಿಟ್ಟಿದೆ. ಸಿ ನಮ್ಮ ಗೊಂಬೆ ನೋಡಿ ಕತ್ನೆ ಮಲಗಿಸ್ಬಿಟ್ಟಿದ್ದಾರೆ ಗೈಸ್. ಸೊ ಇಷ್ಟು ಸಿಂಪಲ್ಲಾಗಿ ರೆಡಿ ಮಾಡಿದ್ದೀವಿ. ಇಲ್ಲಿ ಕೇಕ್ ಇದೆ. ಸೊ ಇಷ್ಟು ಸೊ ಇಷ್ಟು ನಾವು ರೆಡಿ ಮಾಡಿರೋದು ಸಿಂಪಲ್ಲಾಗಿ. ಈಗ ಅವಳು ಅಲ್ಲಿದ್ದಾಳೆ ಗೈಸ್, ಅವಳನ್ನ ಕರ್ಕೊಂಡು ಬರುವ ಹಾಗೆ ಒಂದು ಪಟಾಕಿ ಇದೆ. ಪಟಾಕಿನ ಇಲ್ಲಿ ರೋಡಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ. ಕಾರ್ಗಳು ಬರುತ್ತೆ ಅಂತ ಗೊತ್ತಿಲ್ಲ ನಿಮಗೆ.
ಏನೇ ಬತ್ತಾವ ನೋಡಿ.
ಇಲ್ಲಿ ಬರ್ಡೇಗಳು ರೆಡಿ ಆಗ್ತಾ ಇದ್ದಾಳೆ. ಬ್ಯುಸಿ ಗೈಸ್, ಫುಲ್ ಕಾಲು ಕಾಲ್ ಮೇಲೆ ಕಾಲ್, ವಿಶಸ್ ಕಾಲ್.
ಅದು ಪಟಾಕಿ ಹೊಡೆದ್ಮೇಲೆ ಹಾಕೊಂತೀನಿ ನಾನು ಕೇಕ್ ಕಟ್
ನಿಮ್ಗೆ ಹಿಂಗೆ ಮಾಡ್ತಾರಾ ಬರ್ಡೇ ದಿನ ಕಾಲು?
ಹೆಂಗ್ ಹಾಕೋತೀಯ ನೀನು ಅದನ್ನ?
ಒಬ್ರು ಒಬ್ರನ್ ಮಕ್ಳು ಇವರು ಒಂದು ಸಾಹಸಕ್ಕೆ ಕೈ ಹಾಕ್ತಿದ್ದಾರೆ ಗೈಸ್, ಹಚ್ತಾ ಇದ್ದಾರೆ.
ಇಲ್ಲಿ ಹಿಂಗ್ ಕಟ್ ಕಟ್ತೀನಿ, ಇದು ನೀನ್ ಕಟ್ಕೋತೀಯ?
ಇಲ್ಲಿ ನಮ್ಮ ಬರ್ಡೇ ಹುಡುಗಿ, ಇವಳನ್ನೇ ಕಳಿಸ್ಬಿಟ್ಟಿದ್ದೀವಿ ಹೋಗಿ ನೋಡು ಅಂತ. ಇವಳೇ ಹೋಗ್ತಿದ್ದಾಳೆ.
ಬೊಂಬೆ ಎಲ್ಲ ತಂದ್ಬಿಟ್ಟಿದ್ದೀರಾ. Thank you. Wow, ನಂಗೆ ನಾ ಬೊಂಬೆ.
ನೈಸಾ? ಇಲ್ಲ ನಂಗೆ. ಆಮೇಲೆ ನಿನ್ನ ಬರ್ಡೇ ಸೆಲೆಬ್ರೇಟ್ ಆದ್ಮೇಲೆ ನಾನು ಮನೆಗೆ ತಗೊಂಡೋಗ್ತೀನಿ.
Thank you,
ಅದಕ್ಕೆ ಯಾಕೆ ಕೊಡಕ್ ಬಂದ್ರೆ?
ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು. Thank you, thank you so much.
Dress colour ಈ ಕಲರ್, ಇದು birthday cake colour match ಆಗುತ್ತೆ ಅಂತ ತಗೊಂಡಿದ್ದು ಅದನ್ನು.
Flash on ಮಾಡಿ.
ಬಟ್ ನೋಡಿ, ಬಟ್ ಪರವಾಗಿಲ್ಲ, ಕೇಕು ಅದು ಇದೆಯಲ್ಲ, ಹ್ಯಾಪಿ ಬರ್ಡೇ ಟ್ಯಾಗು ಮತ್ತು ಬಲೂನ್ ಮ್ಯಾಚ್ ಆಗ್ತಿದೆ,
ಆನ್ ಆಗಿದೆಯಾ?
ಇದು ಹೆಂಗೆ ಫ್ಲಾಶ್ ಆನ್ ಮಾಡಿ?
ಸಾಕು. ನೋಡಿ ಗೈಸ್, ಇಲ್ಲೆಲ್ಲ ಕೇಕೋಸ್ಕರ ಕಾಯ್ಕೊಂಡು ನಿಂತಿದ್ರೆ, ಇನ್ಕ್ಲೂಡಿಂಗ್ ಮೀ. ನೋಡಿ, ಅರ್ಧ ಗಂಟೆಯಿಂದ ಬರೀ ಫೋಟೋನೇ ತಗೊಂತಿದ್ದಾರೆ.
ಹೋಗ್ಬಿಟ್ರು.
ಪಾಪ ಗೊಂಬೆ ಕತ್ನೋ ಬಂತು ಕಣೆ, ಅದ್ ನೋಡಿ ಹೆಂಗ್ ಮಲ್ಗೋಸಿದಾರೆ ಅಭಿ.
ಪಾಪ
ಇಲ್ಲ, ಅದು ಸೈಡ್ ಆ್ಯಂಗಲಲ್ಲಿ ನೋಡ್ತಾ ಐತೆ ಹಿಂಗ್ ತಿರ್ಕೊಂಡು.
Happy birthday to you.
ಯಾರಿಗೆ? ಬನ್ನಿ ಬನ್ನಿ ಬನ್ನಿ. ಯಾರು ಬಂದಿಲ್ಲ.
ಪ್ರಸಾದ ಅಲ್ಲ, ಕಣ್ಣು ಗೊತ್ಕೊಂಡ್ ತಿಂತ.
ಎರಡು ವಡೆಗಳು.
Thank you.
Thank you thank you so much. I love you.
I love you.
I hate you both.
Vada ಅಂದ್ರೆ ವಡೆ.
I know you love me.
No, I don't love you.
ಇನ್ನೊಂದೊಳಗೆ ಫೋಟೋಸ್ ಬೊಕ್ಕೆ ಕೊಡ್ತಿದ್ದೆ.
ನೋಡೆ ಹೆಂಗ್ ಹೇಳ್ತಾಳೆ ನೋಡು ಚಿನ್ನ, ಸಾಯಿಸ್ತೀನಿ ಚಿನ್ನ ಅವಳು.
Thank you so much China.
ತಗೊಳ್ಳ ನಿನ್ ಸ್ಲೀಪಿಂಗ್ ಪಾರ್ಟ್ನರ್. ಇದು ಅವಳಿಗೆ
ಚಿನ್ನ, ಅದ್ ನಿನ್ಗೆ ಇನ್ಮೇಲಿಂದ ತುಂಬಾ ನೆಸೆಸಿಟಿ ಅಂತ ಚಿನ್ನ, ಅದಕ್ಕೆ ಆ ಗಿಫ್ಟ್ ಅವಳಿಗೆ ಹಿಂಗೆ.
ಅದಕ್ಕೆ ತಗೊಂಬಂದಿದ್ದೀನಿ ಸ್ಲೀಪಿಂಗ್ ಪಾಯಿಂಟ್. ಆಕ್ಚುಲಿ ನಾನು ಅವಳು ರೂಮ್ಗೆ ಹೋದಾಗ ಅವಳೇನೋ ಪಿಲ್ಲೋ ಹಗ್ ಮಾಡ್ಕೊಂಡು ಮಲ್ಕೊಂಡಿದ್ಲು. ಸೊ ನೆಕ್ಸ್ಟ್ ನಾಳೆಯಿಂದ ಇದನ್ನ ಹಗ್ ಮಾಡ್ಕೊಂಡು.
ಮೇಘನ ವಡೆ ಅಂತ ಅನ್ಕೊಂಡ್ ಹಗ್ ಮಾಡ್ಕೊಂಡ್ ಮಲ್ಕೊ.
ನೀನ್ ಯಾರು ಬೇಕಾದ್ರೂ ಅಂತ.
ನನ್ನಷ್ಟೇ ಇದೆ ಅನ್ಕೊಂತೀನಿ ಇದು.
ಅದಕ್ಕೆ ತಗೊಂಬಂದಿದ್ದು. First photographer Chaitanya, okay, but ಅವಳಿಗೆ ಸ್ಯಾಟಿಸ್ಫೈ ಆಗಿಲ್ಲ. ಈಗ ನೆಕ್ಸ್ಟ್ ಅಭಿ ಅವರು.
Abhishek A, myself Abhishek A.
ಹಾಂ, Abhish Myself ಅಲ್ಲ.
ನಾನು ಹಂಗೆ ಅವನ್ನ ಕರೆಯೋದು.
ಸರಿ, ನೀನು ಈ ಕಡೆ ಬಾರೆ. ಸೊ ಇವ್ರು ತೆಗೆದ್ರು. ಈಗ ನೋಡ್ರವ ಸ್ಯಾಟಿಸ್ಫೈ ಆಗುತ್ತಾ ಇವಳಿಗಿಲ್ವಾ ಅಂತ.
ಬಂತ ಅಲ್ಲ, ಅದನ್ನು ಇಷ್ಟೊತ್ತವರೆಗೂ ತೆಗ್ದಿಲ್ಲ.
ಮುಂದೆ ತೆಗ್ದಿರೋದು.
ನೋಡಿ, ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷದಲ್ಲಿ ಒಂದು ಫೋಟೋ. ಇವಳಾದ್ರೆ ಹತ್ತು ನಿಮಿಷದಲ್ಲಿ ಎರಡು ಮೂರು ಫೋಟೋಸ್ ತೆಗ್ದಿರೋಳು.
ಎಲ್ಲಿ ಲೋಡ್ ಆಗ್ತಿದೆ? ಆಗುತ್ತಾ?
ಅದು ಆಗುತ್ತೆ, ಲೋಡ್ ಆಗುತ್ತೆ.
ಬಂತ ಚಂದ, ಹೋಗುವಾ?
ನನ್ನ ಚಿನ್ನ ಏನೋ Gokarna style.
Super, yes, thank you Abhi,
ಹಾಂ, done.
Happy birthday.
thank you.
ಒಂದು ಕಡ್ಡಿ ಪೈಲ್ವಾನು, ಒಂದು
ಅವಳು ಅವಳೊಂದು ಕಡ್ಡಿ
ಒಂದು ಕಡ್ಡಿ ಪೈಲ್ವಾನ್.
ಕುಳ್ಳಿ.
ಪೈಲ್ವಾನು, ಕುಳ್ಳಿ ಆದ್ರೆ ಲಂಬು ಜೊತೆ ಕುಳ್ಳಿ.
ಹಾಂ, ಕುಳ್ಳಿ ಲಂಬು ಕಡ್ಡಿ ಪೈಲ್ವಾನ್ ಆ್ಯಂಡ್ ಕುಳ್ಳಿ ಕಡ್ಡಿ ಪೈಲ್ವಾನ್ ಒಂದು ಫೋಟೋಸ್ ತೊಗೊತಾ ಇದ್ದಾರೆ ಲಾಸ್ಟ್ ಅಲ್ಲಿ. ನನ್ನ ನೋಡಿ, ಇಲ್ಲಿ ನೋಡಿ, ನಾನು
ವಿಡಿಯೋ
ನಾನು ವಿಡಿಯೋ ಮಾಡ್ತಾ ಇರೋದು ಅಷ್ಟೆ.
ಬೆಳ್ಳಿಗೆ ಬಂದ.
ಓ, ಮಸ್ತ್ ಬೆಳ್ಳಗೆ ಬಂದಿದ್ದೀರಾ.
ಬಾರೋ
ಎಸ್, ನಮಗೋಸ್ಕರನೇ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ, ಓಕೆನಾ? ಇವತ್ತು ಬರ್ಡೇ ತನ್ನೋದು ಅಂತ. ಸೊ ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತ ಗೊತ್ತಿಲ್ಲ, will see, ನೋಡುವ.
ಒಂಚೂರು ಬಾ, ಈ ಕಡೆ ಬಾ, ಸೈಡ್ ಬಾ.
ಬ್ಯೂಟಿಫುಲ್.
ಮೇಘನ ದೊಡ್ಡ ಫೋಟೋ, ಚಿಕ್ಕ ಮೇಘನ.
ಹೋ ಗೈಸ್, ಮಂಗನಿಂದ ಮಾನವ ಅಷ್ಟೇ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗಿದ್ದು.
ಅದನ್ನ ಯಾಕೆ ಇದು ಮಾಡ್ಕೋಬೇಕು?
ಆ ಮೂ ಆ ಮೂಗು ಈ ಮೂಗು ಒಂದೇ ಒಂದೇ ತರ ಇಲ್ಲ.
ಅದು ಮೂಗು ಮೇಲೆ ಹಿಂಗಿದೆ, ಓಕೆ, ನನ್ನ ಮೂಗು ಕೆಳಗಡೆ ಇದೆ.
ಆಕ್ಚುಲಿ ಅದ್ರದ್ದು ಮೂಗು ಸೊಟ್ಟ ಹೋಗಿದೆ ನೋಡಲ್ಲಿ, ರೈಟ್ ಸೈಡ್.
ಏ ಇವಾಗ ಹೋಗಿ ಇವಾಗ ಹೋಗಿ ನಂಗೆ ಚಿನ್ನ ಒಂದೇ ಒಂದು ಲಾಸ್ಟ್ ಫೋಟೋ ಬಾ ಚಿನ್ನ, ಅವಳು ಬೈತಾಳಮ್ಮ ನನಗೆ.
ಸೊಟ್ಟ ಅಲ್ಲ ಅದು, ಚಿಕ್ಕ ಚಿಕ್ಕ ದೊಡ್ಡ ಇದೆ, ಚಿಕ್ಕ ದೊಡ್ಡ ಇದೆ.
ರಾತ್ರಿ ಎಲ್ಲ ನಿದ್ದೆ ಮಾಡೋದಿರಲ್ಲ ಆಮೇಲೆ. ಒಂದು ಫೋಟೋ ಚೆನ್ನಾಗಿ ತೆಗ್ದಿಲ್ಲ ಇವಳು ಅಂತ.
ಜಾಗರಣೆ ರಾತ್ರಿ ಎಲ್ಲ.
ನನ್ನ ಕೂದಲು ನೀಟಾಗಿ ಬರ್ಬೇಕು.
ಕಣ್ ಕರೆಕ್ಟಾಗಿ ಬಿಡು, ನೀಟಾಗಿ ಸ್ಮೈಲ್ ಮಾಡು, ಇಲ್ಲ ಬಾರಿಸ್ತೀನಿ.
ಕೇಕ್ ತಿನ್ನೋದಕ್ಕೆ ಈ ತರ ಎಲ್ಲ ಕಾಯ್ಕೊಂಡಿರ್ತಾರೆ ಜನ. ಕ್ರೀಮ್ ಬೇಡ ಕ್ರೀಮ್ ಬೇಡ ಅಂದ್ಬಿಟ್ಟು ಕ್ರೀಮ್ ಹಾಕೊಂಡು ಕ್ರೀಮ್ ಹಾಕೊಂಡು ತಿಂತಾ ಇದೆ.
ಬರ್ಡೇ ನಂದು, ಕೇಕು
ನಂದು ಆ ಕೇಕ್
ಅವಳ್ದು
ಅವಳ್ದು.
ಅವಳ್ದು, ಕಟ್ ಮಾಡಿರೋದು ಅವಳು.
ಹ್ಮ್
ತಿನ್ನೋದು ನಾನು.
ಅದ್ ಯಾಕೆ ಅದ್ ಯಾಕೆ ಕಟ್ ಮಾಡ್ತಾರೆ? ಬೇರೆಯವ್ರಿಗೆ ಕೊಡಕ್ಕೆ ತಾನೆ. ಅದಕ್ಕೆ ನಾನು ತಿಂತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ, ನಾನ್ ನಾನ್ ತಿನ್ನಕ್ಕದು.
ಏ ಬೇಡ ಬೇಡ, ಸುಮ್ಮನೆ ಸಾಕು. ಅವಳು ಡಯಟಲ್ಲಿ ಇದ್ದಾಳೆ ಗೈಸ್, ಅದಕ್ಕೆ ನಾನು ತಿಂತಾ ಇದ್ದೀನಿ.
ಹೀರೋ ಸಣ್ಣ ನೋಡಿ ಯಾವ ಡಯಟ್ ಮಾಡ್ಬೇಕು ಅಂತ ಗೊತ್ತಿಲ್ಲ ನಾನು.
ಸೊ ಗೈಸ್, ಅವರೆಲ್ಲ ಡೌ ಮಾಡ್ತಿದ್ದಾರೆ, ನಂಗೆ ಗೊತ್ತು. ಸೊ ನಂಗೆ ಹೊಟ್ಟೆ ಹಸಿತಿದೆ, ಕೇಕ್ ತಿಂತಾ ಇದ್ದೀನಿ ಅಷ್ಟೇ. ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡ್ತೀನಿ, ನೈಟ್ ಮಲ್ಗೋವರೆಗೂ ಕಂಟಿನ್ಯೂ ಮಾಡ್ತೀನಿ.
ಗೈಸ್, ಮೇಘನಾ ಪಾರ್ಟ್ ಒನ್, ಮೇಘನಾ ಪಾರ್ಟ್ two.
ಪಟ್ಟು
ಅದು ಮೇಘನಾ ಪಾರ್ಟ್ ಒನ್ ಟೂ ಅಲ್ಲ ಅದು.
ಅದಕ್ಕೆ ಫ್ಲ್ಯಾಶೇ ಬೇಕಿಲ್ಲ.
ಆ್ಯಕ್ಚುಲಿ ಇಲ್ಲಿ ಹಿಂದೆ ಎರಡು ಒಡೆಗಳಿದ್ದಾವೆ, ಎಲ್ಲ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿದ್ದಾವೆ. ಸೊ ಅದು
ಇವಳು ನೋಡಿ ಬ್ಲೂ ಕಲರ್ ಹಾಕೊಂಬರ್ದಿರ ಎಲ್ಲೋ ಯಾವಾಗೂ ಹಿಂಗೆ.
ನಾನು ಡಿಫ್ರೆಂಟ್ ಇವ್ರಿಬ್
ಯಾ ನಾವಿ ನಾನು ಅವಳು ಒಂದೇ ಆದ್ರೆ ಇವಳು ನಂದೇ ಒಂದು ಬೇರೆ ದಾರಿ.
ಅವಳು ಯಾವಾಗಲೂ ನಮ್ದ್ರಲ್ಲಿ out of box.
because I am different guys, I am different guys. ನಾವೆಲ್ಲಿದ್ದೀವಿ ಹೇಳಿ?
Airport.
ಏರ್ಪೋರ್ಟಲ್ಲಿ ಇದ್ದೀವಿ ಗೈಸ್. ನಾವೆಲ್ಲೂ ಹೋಗ್ತಾ ಇಲ್ಲ, ಜಸ್ಟ್ ಹಾಗೆ ಏರ್ಪೋರ್ಟ್ ನೋಡೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಏರ್ಪೋರ್ಟ್ ನೋಡ್ಕೊಂಡು ಈಗ ಹೋಗ್ತಾ ಇದ್ದೀವಿ ಅಷ್ಟೇ ಗೈಸ್, ಇನ್ನೆಂತ ಇಲ್ಲ. ಸುಮ್ಮನೆ ಬೋರ್ ಆಗ್ತಿತ್ತು ಅಂದ್ಬಿಟ್ಟು ಏರ್ಪೋರ್ಟ್ ನೋಡೋಣ ಅಂತ ಬಂದಿದ್ದೀವಿ. ಒಂದು ಏರ್ಪೋರ್ಟ್ ಒಂದು ರೌಂಡ್ ಹಾಕಿ ಮತ್ತೆ ರಿಟರ್ನ್ ಹೋಗುವ. ಗೈಸ್, ಸೆಲೆಬ್ರೇಷನ್ಸ್ ಮುಗ್ದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ನಾನು ವೀಡಿಯೋ ಎಂಡ್ ಮಾಡಿರಲಿಲ್ಲ. ಸೊ ಈಗ ಎಂಡ್ ಮಾಡುವ ಅಂತ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to my YouTube channel ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ. ಸೊ ಎಲ್ರಿಗೂ ಬಾಯ್ ಬಾಯ್.